ಲಕ್ಷ ಕೋಟಿರ ಕೋಟಿರ ಕೋಟಿಸ್ಕರ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಮೃತ್ಯುಂ ನಮಾಮ್ಯಹಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮ್ಮ ಮಾತೆಲ್ಲ ಸೇರ್ದು ಆ ಪತ್ರಿಕೆದ ಒಂಜಿ ಲಾಂಛನ ಉದ್ಘಾಟನೆ ಮಲ್ತದ ಮಾತೆಲ್ಲ ತೀರ್ಪಾವಣ ಉದ್ದೇಶ ಮಲ್ತೊಂದುಲ್ಲ. ಆ ಮಲ್ತೊಂದು ಮುಹೂರ್ತ ಸುಮುಹೂರ್ತ ಅವನು ಇದು ಪ್ರಾರಂಭ ಪ್ರಾರಂಭ ಆಗಬೇಕು. ಮಧ್ಯದಲ್ಲಿ ವಿಘ್ನ ಬರಂದೆ ಕಡೆ ಮುಟ್ಟ ಯೌಮತ್ತ brahmakalasha ಮುಟ್ಟದ ಬೊಕ್ಕದ ಕೆಲಸ ಎಲ್ಲ ಯೌಲ ಅಡಚಣೆ ಬರಂದೆ ಅವು ಎಂಚೆಂಚ ಆವಡು ಆಯಾ ಸಂದರ್ಭ ಉಂಟು. ಏರಿಯಾಗ ಎಂಚೆಂಚ ಬುದ್ಧಿ ಕೊರದು ಸೋಮನಾಥ ಉಂಟುದು ಅಕಲಗಟ್ಟ ಮಲ್ಪಾದು ಏರಿ ಎಂಚ ಮತ್ತೆಲ್ಲ ಆಯ ಮಲ್ತೆ ಮಲ್ತಿನ ಕೊಂಡಿದ್ದೆ ನಂಗೆ ಭಾವನೆ ಕೊಡು ವಿನಃ ಯಾನು ಮಲ್ತೆ ಅಂದು ಭಾವನೆ ಬರವಲ್ಲಿ ಯಾನು ಮಲ್ತೆ ಅಂದು ಬತ್ತಂತ ಅಂದ ಆಯ ಅಂಚ ಮತ್ತೆ ಬೇಗ ಆಕ್ಷೇಪ ಬರೋ ಅವಕಾಶ ಉಂಟು. ಅವು ದಾಲ ಬರಂದೆ ಸೋಮನಾಥನೇ ನಿಂತದ್ದು ಮಾತೆಲ್ಲ ಕೈಟೆಲ್ಲ ಪ್ರೇರಣೆ ಮಾಡ್ತದೆ. ಅಕಲ ಅಕಲ ಕೊಟ್ಟ ಜವಾಬ್ದಾರಿ ಕೆಲಸ ಅಕಲ ಕೊರಲು ಮಾಡ್ತದೆ. ಅದಕ್ಕೆ ಸಂಪೂರ್ಣ ಫಲ ಪ್ರಾಪ್ತಿ ಆಯ್ಕೆ ಸೇರಿದೆ. ಐದ ಅನುಗ್ರಹನಕ ಮಾತೆಲ್ಲ ತಿಳ್ಕೊಳ್ಕ ದೇವರ ಅನುಗ್ರಹ ಮಾಡ್ಕೊಂಡು ಪ್ರಾರ್ಥನೆ. ಇದು ಪ್ರಾರ್ಥನಾ ಸಮರ್ಪಯಾಮಿ.
ಶ್ರೀ somanatheshwara ಮಹಿಷಮರ್ದಿನಿ ಪ್ರಸನ್ನ ಬಾರಿ ಪೊರ್ಲುದ ಕ್ಷಣಕ್ಕೂ ನಮ್ಮ ಕಾತೊಂದುಲ್ಲ. ನನ್ನ ದುಂಬುಗು ನಮ್ಮ ಕ್ಷೇತ್ರದ brahmakalashostava ಅವರುಂಡು ಐತ ಸುರುತ್ತ ಪಜ್ಜೆನೆ ದೀವೊಂದುಲ್ಲ ನಮ್ಮ. ಆ ಕಾರಣಕ್ಕೋಸ್ಕರ ನಮ್ಮ ಆಡಳಿತ ಮುಕ್ತೇಸರನ ಗುರಿ ಬೊಕ್ಕ ದೂರದರ್ಶಿತ್ವದ ಒಂಜಿ ಉತ್ತಮವಾಯಿನಂಚಿನ ಲಾಂಛನ ಬಿಡುಗಡೆ ಒಂದುಂಡು. ಈ ಲಾಂಛನದ ವಿನ್ಯಾಸನು ಮಲ್ದಿನಾರು ಸುತಿ ಡಿಸೈನ್ಸ್ ಡಿಸೈನರ್ ಆಯಿನಂಚಿನ ಸುದೀಪ್ ಕೋಟೇಶ್ವರ ಸುದೀಪ್ ಶೆಟ್ಟಿ ಕೋಟೇಶ್ವರ ಮೇರು. ಅಂಚನೆ ಇನಿ ಆ ಪೊರ್ಲುದ ಕ್ಷಣಕ್ಕೂ ಮಾತ್ರ ನಮ್ಮ ಸಾಕ್ಷಿ ಅವರಲ್ಲ. ಈ ಕ್ಷಣತ್ತ ಮುಂದಕ್ಕೆ ಅತಿಥಿಯಾದ ಉಪುನಾರು ನಮ್ಮ ಆಡಳಿತ ಮುಕ್ತೇಸರಾಯನಂಚಿನ ಕುಲದೀಪ್ಯಂ, ಅಂಚನೆ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾಯನಂಚಿನ ಅಭಯಚಂದ್ರ ಜೈನ್ ಉಲ್ಲೇರು, ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳಾಯನಂಚಿನ ಶ್ರೀಪತಿ ಭಟ್ ಉಲ್ಲೇರು, ವಿದ್ಯಾರಮೇಶ್ ಭಟ್ ಉಲ್ಲೇರು, ವಾದಿರಾಜ್ ಮಡಮಣ್ಣಾಯ ಉಲ್ಲೇರು, ಅಂಚನೆ ಶಿವಪ್ರಸಾದ್ ಆಚಾರ್ ಉಲ್ಲೇರು, ಬೊಕ್ಕ ನಮ್ಮ ಕ್ಷೇತ್ರದ ಅರ್ಚಕರಾಯನಂಚಿನ ಅಡಿಗಲ್ ಅನಂತಕೃಷ್ಣ ಭಟ್ ಮೇರು ಉಲ್ಲೇರು. ಅಂಚನೆ ಈ ಪೊರ್ತುದ ಉದ್ಘಾಟನೆ ಮಲ್ಪರೆ ಹಿರಿಯ ಕರಸೇವಕರಾಯನಂಚಿನ ಗಂಗಯ್ಯಗೌಡ ಪಾದೆ ಬೊಕ್ಕ ವಿಠಲ್ ಗೌಡ ಬೀಡು ಮೇರುಲ್ಲೇರು. ಮೊಕಲ್ನ ಇರುವೆರ್ನ ಕರಸೇವಕರ್ನ ಕೈಡ್ದು ಈ ಲಾಂಛನ ಬಿಡುಗಡೆ ಅವಡು ಪನ್ಪಿನವು ಮಾತ ಸಮಸ್ತ ಕರಸೇವಕರ್ನ ಆಕಾಂಕ್ಷೆ. ಅಂಚಾದ ಆ ಇರುವೆರು ಹಿರಿಯ ಕರಸೇವಕರು ಇನಿ ನಮ್ಮನ ಲಾಂಛನನ್ನು ಬಿಡುಗಡೆ ಮಲ್ಪೊಡು ಪನ್ನದು ಕೇನ್ನೋಡು ತುಂಬು ಅಕಲ್ ಇರುವೆರನ್ನು ಆಡಳಿತ ಮುಕ್ತೇಸರಾಯನಂಚಿನ ಕುಲದೀಪ್ ಎಮ್ಮೇರು ಶಾಲು ಪಾಡ್ದು ಗೌರವಿಸೋಡು ಪಂದು ಕೇನೋದಿಲ್ಲ. ಗೌಡರೇ ಇಂಚ ಪಂಡ ಓಪನ್.
ಅಂಚನೆ ಈ ಕಾರ್ಯಕ್ರಮವು ಮಾಧ್ಯಮ ಮಿತ್ರರು ಮಾತ್ರ ಆಗಮಿಸಿದರು. ಅಕ್ಲೆಗಳ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸೊಂದಿಲ್ಲ. ಅಂಚನೆ ಬೈದಿನಂಚಿನ ಮಾತ ಭಕ್ತರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸೊಂದು ಇತ್ತೆ ಬಾರಿ ಪೊರ್ಲುದ ಕ್ಷಣಕ್ಕೂ ನಮ್ಮ ಸಾಕ್ಷಿಯಾವೊಂದುಲ್ಲ. ನಮ್ಮ ಕ್ಷೇತ್ರದ ಲಾಂಛನ ಒಂಜಿ ಬಿಡುಗಡೆ ಹಿರಿಯ ಕರಸೇವಕರಿರುವರು ಮತ್ತೊಂದು ಅಕ್ಲೆಗಿರುವರಿಗೆ ಅವಕಾಶ ಕೊಡೋದಿಲ್ಲ. ನನದೊಂದು ಶ್ರೀ ಕ್ಷೇತ್ರ puthige ನಾವು putte ಪನ್ಪಿನಂಚಿನ ಪುದರಡು ಬೆಲಗಡು ಪನ್ಪಿನ ಆಕಾಂಕ್ಷೆಡು ಈ ಲಾಂಛನದ ಬಿಡುಗಡೆ ಬೊಕ್ಕ ವಿನ್ಯಾಸನ ಮಲ್ದ. ನನ್ನ ದುಂಬುಗು ಭಿತ್ತಿಪತ್ರದ ಬಿಡುಗಡೆಯನ್ನು ಮಲ್ತೊಂದುಲ್ಲೆರ್. ಈ ಕಾರ್ಯಕ್ರಮವು ನಮನ ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿ ನೆಚ್ಚಿನ ಜಯಶ್ರೀ ಎಂ ಶೆಟ್ಟಿ ಮೇರು ನಮಟ್ಟ ನಮ್ಮೊಟ್ಟುಗುಲ್ಲೆರ್. ಮಕ್ಕಳು ಮಾತ ಭಿತ್ತಿಪತ್ರದ ಬಿಡುಗಡೆಯನ್ನು ಮಲ್ಪಡು ಪಣದ ನಿಗಳ ವಿನಂತಿ ಮಲ್ತೊಂದುಲ್ಲ. ನಮ್ಮ ಇನಿ ಸಾಕ್ಷ್ಯಾಯ ಬೈದಿನಂಚಿನ ಮಾತ ಭಕ್ತರಿಗೆ ಕ್ಷೇತ್ರದ ವತಿರ್ದು ತುಂಬು ಹೃದಯದ ಸೊಲ್ಮೆಲೆಯನ್ನು ಸಂದಾಯ ಮಲ್ತೊಂದುಲ್ಲ.
ಗಣೇಶ್ ಭಟ್ರೆ.